ನಮ್ಮ ವಾಲ್ಮೀಕಿ ಜನಾಂಗದವರೆಲ್ಲ ವಾಲ್ಮೀಕಿ ಜನಾಂಗದ ನಾಯಕರಿಗೆ ನಾವು ನಿಮ್ಮ ಜೊತೆಯಲ್ಲಿ ಇದ್ದೀವಿ ಅಂತೇಳಿ ಎಲ್ಲ ಜಾತಿ ಜನಾಂಗದವರು ಕೂಡ ಇವತ್ತು ಎಲ್ಲರೂ ಕೂಡ ನಾಯಕರಿಗೆ ನಾವು ಜೊತೆಯಲ್ಲಿ ಇರ್ತೀವಿ.
ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ದ್ರೋಹಿ ಸಿದ್ದರಾಮಯ್ಯನವರಿಗೆ, ದಲಿತ ವಿರೋಧಿ ಸಿದ್ದರಾಮಯ್ಯನವರಿಗೆ 187 ಕೋಟಿ ರೂಪಾಯಿ ಹಣ ನುಂಗಿದ ಕಾಂಗ್ರೆಸ್ ಸರ್ಕಾರಕ್ಕೆ, 187 ಕೋಟಿ ಹಣ ನುಂಗಿದ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ದಕ್ಷ ಅಧಿಕಾರಿಯ ಸಾವಿಗೆ ಕಾರಣವಾದ ಕಾಂಗ್ರೆಸ್ ಸರ್ಕಾರಕ್ಕೆ, ದಕ್ಷ ಅಧಿಕಾರಿ ಸಾವಿಗೆ ಕಾರಣವಾದ ಕಾಂಗ್ರೆಸ್ ಸರ್ಕಾರಕ್ಕೆ.
ಪರಿಶಿಷ್ಟ ಪಂಗಡ 187 ಕೋಟಿ ಗುಣ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಭ್ರಷ್ಟಾಚಾರ.
ಅಯ್ಯಯ್ಯೋ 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 ಅಯ್ಯಯ್ಯೋ.
ಕಾಂಗ್ರೆಸ್ ಸರ್ಕಾರಕ್ಕೆ,
ಸರ್ಕಾರಕ್ಕೆ, ಬಿಜೆಪಿ ಹಕ್ಕನ್ನು ಕಸಿದುಕೊಳ್ಳುತ್ತಿರುವ ಕಾಂಗ್ರೆಸ್ಗೆ.
ಸರ್ಕಾರದ ಏಜೆಂಟಾದ ಪೊಲೀಸರಿಗೆ, ಸರ್ಕಾರದ ಏಜೆಂಟಾದ ಪೊಲೀಸರಿಗೆ, ಸರ್ಕಾರದ ಏಜೆಂಟಾದ ಪೊಲೀಸರಿಗೆ.
ಎಲ್ಲವರಿಗೆ ಹೋರಾಟ, ಎಲ್ಲವರಿಗೆ ಹೋರಾಟ.
ಇವತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ಬಿಜೆಪಿ ಅವರನ್ನ ಹತ್ತಿಕ್ಕತಕ್ಕಂಥ ಕೆಲಸ ಮಾಡ್ತಾ ಇದೆ, ಹೋರಾಟವನ್ನು ಹತ್ತಿಕ್ಕಂತ ಕೆಲಸ ಮಾಡ್ತಾ ಇದೆ. ಹಾಗಾಗಿ ಈ ಸರ್ಕಾರ ಹೇಡಿ ಸರ್ಕಾರ. ಇದು ಯಾವತ್ತೂ ಕೂಡ ಬಡವರ ಪರ ಇರ್ತಕ್ಕಂಥ ಸರ್ಕಾರ ಅಲ್ಲ, ಜನರ ಪರ ಇರ್ತಕ್ಕಂಥ ಸರ್ಕಾರ ಅಲ್ಲ. ಹೀಗಾಗಿ ಇದು ತೊಲಗುವವರೆಗೂ ಕೂಡ ಹೋರಾಟವನ್ನು ಮುಂದುವರಿಸ್ತೇವೆ. ಯಾವುದೇ ಪರಿಸ್ಥಿತಿಯೊಳಗೆ ನಮ್ಮ ಹೋರಾಟ ನಿಲ್ಲಲ್ಲ. ಇವರು ಪೊಲೀಸ್ ಫೋರ್ಸ್ ಅನ್ನು ಬಳಸಿ ಏನಾದ್ರು ಮಾಡಿ ತಡೆಯಲ್ಲ. ಸರ್, ಮಾತಾಡ್ರಿ.
ಭಾರತೀಯ ಜನತಾ ಪಕ್ಷದ ಹೋರಾಟಕ್ಕೆ ಹೆದರಿ ಪಲಾಯನವಾದ ಆಗಿರುವಂತಹ ಕಾಂಗ್ರೆಸ್ ಸರ್ಕಾರ ಇವತ್ತು ಜಿಲ್ಲಾಧಿಕಾರಿಗಳು, ಎಡಿಸಿಗಳು ಎಲ್ಲರೂ ಕಚೇರಿಗೆ ಬೀಗ ಹಾಕೊಂಡು.